ಮಲ್ಲಿಕಾರ್ಜುನ, ನೀ ಪಕ್ಕ ತಂದಿಲ್ಲ ಲೈನ?
ಕೆಂಪು.
ಪಕ್ಕ ತರ್ಸ್ಕೋರಪ್ಪ, ಪಕ್ಕ ತರ್ಸ್ಕೋರಪ್ಪ ಅಂತ ಹೇಳ್ತೀನಿ ನಾ. ಖಾಜಾ ಇಲ್ಲಿ ಕಚ್ಚಾದಾಗ ಬರತ್ ಪಕ್ಕದಾಗ ಬರಿತೀರಿನ? ಎರಡೆರಡು ಸಲ ಆಗತ್ತಾ? ಹ್ಞೂ, ಬರೀ ತಗೋ. ಬಾಬು, ನೀನು ತೆಗಿತೀನಿ ಚಿತ್ರ?
ಏನ್ರಿ? ಏನ್ರಿಪ್ಪ? ಮತ್ತೆ
ಹಾಂ, ಕರೆಕ್ಟ್ ತೆಗಿಯಾಗತ್ತ ನೋಡವ.
ಯಾರಿ?
ನಮ್ಮ ಸಿದ್ಧಾರ್ಥ ಕರೆಕ್ಟ್ ತೆಗಿಯಾಗತ್ತ ನೋಡು. ಸೂಪರ್. ನೀವು ಒಬ್ಬನ ಯಾಕೆ ಕುಂತಾನ? ಕಚ್ಚದಾಗ ಬರ್ದು ಪಕ್ಕದಾಗ ಬರಿತೀನಿ ನೀನು? ಕಚ್ಚದಾಗ ಬರ್ದು ಪಕ್ಕದಾಗ ಬರಿತೀನಿ ಒಮ್ಮಕ್ಳ ಪಕ್ಕದಾಗ.
ಹಾ, ನಾಳೆ ಪಕ್ಕ ತರ್ತೀನಿ.
ಹ್ಞೂ, ಅಷ್ಟು ಮಾಡು ನೋಡಿ, ನಿನಗೆ ಅಭ್ಯಾಸ ಇದಾಗತ್ತೆ ನೋಡು. ನಾ ಅದಕ್ಕೆ ಹೇಳ್ತೀನಿ, ಲಘು ಲಘು ತರಿಸಿರೋ ತಗ ಲಘು ಲಘು ತರಿಸಿರೋ ಅಭ್ಯಾಸ ಹಿಂದೆ ಉಳಿತೈತಿ.
ಇಲ್ಲ, ನಾ ಒಂದ್ ವಾರ ನಾ ಒಂದ್ ತಿಂಗಳಿಗೆ ಒಂದ್ ವಾರ ಗಿಡ ತರ್ಸೀನಿ ಟೀಚರ್.
ಮತ್ತು ನಾವು ಎದಕ್ಕೆ ಹೇಳ್ತೀವಿ ಅನ್ನೋದು ತಿಳ್ಕೊಳ್ಳೋದಿಲ್ಲ ನೀವು. ಪಕ್ಕ ಎದಕ್ಕೆ ತರಿಸ್ತೀನಿ ಗೊತ್ತಾತ ಈಗ? ಎದಕ್ಕೆ ಅವಸರ ಮಾಡಿದ್ ನಾನು ಗೊತ್ತಾತ ವಿನೋದ?
ಹಾ ರೀ.
ಮತ್ತ ಹಾಂ, ಸೂಪರ್ ಸೂಪರ್.
ಇದು ಮಾಡ್ಕೊಡ್ರಿ, ಹಿಂಗ್ ತೆಗ್ದು ಅಂತ ಕರಿ.
ಹಾಂ ಹಾಂ ಹೌದು ಹೌದು.
ಕತ್ಲಾಗಂಗ ಆಗತ್ರಿ ಇದು ಹಂಗ ಐತ್ರಿ.
ಲಘು ಲಘು ಮುಗಿಸ್ಬೇಕು. ಹ್ಞೂ
ಎಷ್ಟ್ರಿ ಅವ್ರ ಎಷ್ಟು ಗಂಟೆ ಇಡ್ತಾನ್ರಿ?
ಇಲ್ಲ, ಲಘು ಲಘು ಮುಗಿಸ್ರಿ ಆದಷ್ಟು. ನೀವು ಲಘು ಮುಗಿಸಿದ್ರೆ ಮತ್ತೆ ಮುಂದಿಂದ ಸ್ವಲ್ಪ ಹೇಳೋಣಂತ.
ಕಷ್ಟ ಐತ್ರಿ ಇದು.
ಹೌದು, ಕಷ್ಟ ಐತಿ. ತ್ರಿಭುಜ ಅಂದ್ರೇನು, ಚತುರ್ಭುಜ ಅಂದ್ರೇನು, ಷಟ್ಕೋನ ಅಂದ್ರೇನು, ಅವೆಲ್ಲ ಗೊತ್ತಾಗ್ಬೇಕು ನಿಮ್ಗೆ.
ಇದು ಕಷ್ಟ ಐತ್ರಿ.
ಷಟ್ಕೋನ ಅಂದ್ರೇನು, ಬೇರೆ ಬೇರೆ ಕಲರ್ಗೆ ಬೇರೆ ಬೇರೆ ಹಾಕ್ರಿ.
ಕೇಸರಿ ಕಲರ್ ಕೊಡ್ಲಿ.
ಕೇಸರಿಯಾ ಸಿದ್ದುನ್ ಕೈಲಿ.
ನೀನು ತರಿಸ್ಬೇಕಿಲ್ಲ ಸ್ಕೆಚ್ಚು, ನಾಳೆ ತರ್ಸು. ಹ್ಞೂ, ನಾ ಹೇಳಿಲ್ಲ ಮೊನ್ನೆ ಸ್ಕೆಚ್ ತರ್ಸಂತೇಳಿ.
ನಾನು ಅದಾವ್ರಿ ಹಿಂದ್ ಮೂಡುವುದು.
ಇವ ಏನು ಕಟ್ಟಿಂಗನ ಹಂಗೆ ಮಾಡಿಸ್ಕೊಂಡ, ಏನು ರಬ್ಬರ್ ಹಾಕೋಣ ತಲೆಗೆ? ಹೌದಾ? ಅಯ್ಯೋ, ರಕ್ತ ಕಟ್ತೈತಿ, ಹೆಪ್ಪ ಕಟ್ತೈತಿ. ನಾ ಹಿಂಗೆ ಕಟ್ಟಿಂಗ್ ಮಾಡಿಸ್ಕೊಂಡ ಅಂತ ನೋಡತ್ತೀನಿ. ಏನಂತಿ ನಾನು ಖಾಜಾ, ನಾ ಆಗಲ್ ಸುತ್ತ ನೋಡತ್ತೀನಿ, ಹಿಂಗೆ ಕಟಿಂಗ್ ಮಾಡ್ಕೊಂಡು ನೀವು ರೌಂಡ್ ರೌಂಡ್ ಬುಟ್ಟಿಗೈತೆ ಅಂತೇಳಿ ರಬ್ಬರ್ ಹಾಕೊಂಡು ಹಂಗೆಲ್ಲ ಹಾಕೋಬಾರ್ದು, ರಕ್ತ ಇದು ಕಟ್ತೈತಿ, ಹೆಪ್ಪು ಕಟ್ತೈತಿ. ಬರ್ರಿ, ಅಲ್ಲಿಗೆ ರಬ್ಬರ್ ಹಾಕೋಬಾರ್ದು. ಒಂದು ಒಂದು ಘಟನೆ ಆಗೈತಿ ಒಂದು ಊರೊಳಗ ಸಿದ್ಧಾರ್ಥ.
ಏನ್ರಿ ಟೀಚರ್?
ಏನಾಗೈತೆ ಅಂದ್ರ, ಒಬ್ಬಾಕಿ ಹೆಣ್ಮಗಳು ಹ್ಮ್ ಏನದು ಥ್ರೋಬಾಲ್ ಥ್ರೋಬಾಲು ಏನೋ ಫುಟ್ಬಾಲ್ ಆಟಗಾರ್ತಿಕಿ, ಹೌದಾ?
ಹ್ಞೂನ್ರಿ.
ಅದು ಒಂದು ಒಂದು ವರ್ಷದಿಂದ ಎರಡು ವರ್ಷದಿಂದ ನ್ಯೂಸ್ ಬಂದಿತ್ತು. ಆಕಿ ಏನ್ ಮಾಡ್ಯಾಳ, ಆಟ ಆಡಿ ಬಂದಾಳ. ಆಟ ಆಡಿ ಬಂದು ಬೂಟ್ ಕಳ್ಯಾಕ, ಸಾಕ್ಸು ಬೂಟ್ ಕಳ್ಯಾಕ ಬ್ಯಾಸರ ಆಗೈತೆ ಆಕಿಗೆ. ಹಂಗ ಮಕ್ಕೊಂಡಾಳಕಿ.
ಹ್ಞೂ.
ಮುಂಜಾನೆ ಗ್ಯಾಂಗ್ರೀನ್ ಹಿಡಿದು ಫುಲ್ ಕಾಲು ಡಮಾರ್. ಅದಕ್ಕೆ ಶರೀರದೊಳಗೆ ಯಾವುದೇ ಒಂದು ಭಾಗದೊಳಗೆ ರಕ್ತ ಸಂಚಾರ ಕಟ್ಟಾಗುವಂಗೆ ನೋಡ್ಕೋಬಾರ್ದು. ಉಂಗುರ ಆಗಿರ್ಲಿ, ಉಂಗುರ ಹಾಕಿನ ಇವು ಎಲ್ಲ ಉಂಗುರ, ಇವನ್ನೆಲ್ಲ ಹಿಂಗೆ ಉಂಗುರ ನೋಡು, ಯಾವಾಗಲೂ ಸರಸ್ತಿರ್ಬೇಕು ಹಿಂಗೆ ಹಿಂಗೆ.
ಟೀಚರ್ ಯಾವ ಐತಲ್ರಿ, ಇವ ರೀ ಪ್ರವೀಣ್ ಐತಲ್ರಿ, ಆಗ ಈ ಬ್ಯಾಂಕ್ ಕಡೆ ಇಲ್ಲಿ ಐತಲ್ರಿ, ಉಂಗ್ರ ರಗಡ್ಡ ಹಾಕೊಂಡಿದ್ರಿ ಕೈಯಾಗ.
ಹಾಂ, ಆ ಹಂಗಲ್ಲ, ಇಪ್ಪತ್ನಾಲ್ಕು ತಾಸು ಯಾವುದೇ ಶರೀರದ ಭಾಗದೊಳಗೆ ರಕ್ತ ಸಂಚಾರ ನಿಲ್ಲಾರ್ದಂಗೆ ನೋಡ್ಕೋಬೇಕು, ಹೌದಾ?
ಹ್ಞೂ ರೀ. ಇತ್ತಂದ್ರ ಅದು ಉಸಿರಾಡ್ದ.
ಆ ಶರೀರದೊಳಗೆ ಆ ಭಾಗದೊಳಗೆ ಏನಾಕೈತಿ, ರಕ್ತ ಸಂಚಾರ ಇರ್ಲಿಕ್ಕಂದ್ರೆ ಏನಾಕೈತಿ ಅದು?
ನಾನು ದಾರ ಪಿಟ್ ಕೊಟ್ಟು ಬಂದಿದ್ರಿ ಇಲ್ಲಿ ಕಾಲ್ ಮಾಡ್ಕೊಂಡು.
ಹಾ, ಅದೇ ಹೇಳಿದ್ನಿಲ್ಲ.
ಈಗ ನಂದು ಸಲ್ಲ ಐತ್ರಿ.
ಹ್ಮ್ ಅದೇ
ನೋಡಿ ಫುಲ್ ಸಡ್ಡಿ.
ಅವು ಸಡ್ಲ್ ನಡಿತಾವು. ಉಂಗುರ, ಕಾಲಿಗ ದಾರ, ರಬ್ಬರು, ಹೇರ್ ಬ್ಯಾಂಡು ಹಂಗ.
ಏ ಒಳಗೊಂದು ಹಾಕ್ಬೇಕನ್ರಿ ಅದು ಡಬ್ಬಿ.
ಹಾಂ, ಚಾಲು ಮಾಡ್ರಿ.
ಅದೇ ಸಣ್ಣ ಡಬ್ಬಿ ಹಾಕ್ಬೇಕು ಒಳಗ.
ಹೋದನಲ್ಲವ ಚೋಟ್ ಚೋಟ್ ಮೆಣಸಿನ್ಕಾಯಿ ಅವ
ಕೇಸರಿ ಕೊಡ್ಲಿ, ಕೇಸರಿ ಕೊಡ್ಲಿ ಪಟ್ಕಣ.
ನಾ ತಿದ್ದಾಕತ್ತೀನಿ. ಏ ರಾಪುತ್ತಿತ್ತಲ್ಲಪ್ಪ, ಹೆಂಗ್ ತಿಂತಿಂಗ ಆ ಬುದ್ಧಿದ್ದಾಗತ್ ನೋಡದ.
ಕೊಡ್ಲಿ, ನಾನು ಮಬ್ಬಿಟ್ಟಿದ್ದು.
ನೋಡ್ಲಿ, ಅವನ್ ಕೊಡು ಅಂಕೋ ಹಿಂಗಾಕೈತಿ ನೋಡು. ಬೇರೆ ಚಿತ್ರ ತೆಗೀನಿ ಅನ್ಕತನ, ಮತ್ತೆ ಬೇರೆ ಚಿತ್ರ ತೆಗಿ, ಆಮೇಲೆ ತಿದ್ದಿ ಅಂತ.
ಟೀಚರ್ ಒನ್ಯಾಗ ಚಿತ್ರ.
ತೆಗಿಬೇಕ್ರಿ, ಆಮ್ಯಾಗ ತೆಗಿಬೇಕ್ರಿ.
ಹ್ಞೂ, ಹಂಗೆ ಮಾಡ್ರಿ.
ಅಯ್ಯೋ, ನಮ್ ಜೀವ
ಹಾಂ, ಹಿಂಗೆ ದೊಡ್ಡ ಬಾಬು ಗಾಡಿಗೆ ಹಚ್ಚಿ ಕುಂದ್ರು ಬಾಬು, ಆರಾಮ್ ಕುಂದ್ರು. ನೋಡೋಣ. ಸೂಪರ್, ಮಸ್ತ್ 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 ಮಸ್ತ್.
ಟೀಚರಿ.
ಆದ್ರೆ ತ್ರಿಕೋನ ತಪ್ಪಾಗೈತದು. ತ್ರಿಕೋನ, ಹಾಂ, ತ್ರಿಕೋನ ಬರೋಬ್ಬರ ಐತೆ. ಮೂರು ಕೋನ ಆಗ್ಬೇಕಷ್ಟ. ಹ್ಞೂ
ಒಂದ್ ಒಂದರ ಎರಡು ಟೀಚರಿ.
ಹಾಂ ಹಾಂ ಬರೋಬ್ಬರ ಐತಿ.
ಟೀಚರ್ ನೋಡ್ರಿ ಇದ್ರಿ.
ತ್ರಿಕೋನ ಅಂದ್ರೆ ಒಟ್ಟ ಮೂರು ಕೋನಗಳದು.
ಇದು ಕರೆಕ್ಟ್ ಐತಿ.
ಹಾಂ, ಅದು ಹಾಂ ಅದು ಕರೆಕ್ಟ್ ಐತಿ. ಪಂಚಭುಜಾಕೃತಿ ಅದು. ಐದು ಐದು ಭುಜ ಇರ್ತಾವ. ಐದು ಭುಜಕ್ಕೆ ಹಾಂ ಷಟ್ ಭುಜಾಕೃತಿ.
ಇದಕ್ಕೆ ಆರ್ರಿ ಟೀಚರ್ ಇದಕ್ರಿ. ಉಳ್ಕೆದ್ ಏಳ್ರಿ, ಎಂಟ್ರಿ, ಒಂಬತ್ರಿ, ಹತ್ರಿ.
ಹಾಂ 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 ಹತ್ತು.
ಹತ್ತು ಮಡ್ಗದಾರ ಟೀಚರ್.
ಹಾಂ,
ಇವನ್ನ ಇವನು ಇವನ್ ತೆಗಿಯಕ್ ಭಾಳ ಕಷ್ಟ ಆಕತ್ರಿ ಭಾಳ ಮಂದಿ.
ಏನೂ ಕಷ್ಟ ಆಗೋದಿಲ್ಲ. ನಿಮ್ದು ಯಾವ್ದು ಕಷ್ಟ ಆಗತ್ತೆ ಹೇಳ್ರಿ, ನಾ ಬೋರ್ಡಿ ಮೇಲೆ ತೆಗಿತೀನಿ.
ಇಲ್ಲ ಸರ್, ಇಲ್ಲ ಕಾಲೇಜ್ ಅದನ್ನ ಇಲ್ಲ ಸರ್ಕಾರ ದಾಟಿ ಮುಂದೆ ಬಂದು ಬರ್ತಲ್ಲ ಇಲ್ಲ ಅದನ್ನ ಹಾಂ ಕಳ್ಸಿ ನಾವು ಗದಗ.
ಆಧಾರ್ ಕಾರ್ಡ್ ರೀ.
ಹಾಂ, ಕ್ಲಾಸಿಗೆ ಬಂದೆ.
ಸರ್, ಮಜೆ ಗದ್ದನ್ ಕೇಳಿ.
ಹಲೋ.
सात
सात बड़े है क्या?
सात लगाओ. हाँ, बड़े पिरंग डाले.
ये मला हिडको.
ये पिरंग डालो खुला. कल कितनी देर लग ठहरी बा मैं बस स्टैंड में? छः बजे लग भी बस आंच नहीं, वापस गई मैं भी घर को.